ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಸುನೀಲ್ ತುಂಬ ದಿನದಿಂದ ಕೇಳ್ತಿದ್ರು, ವೆಜ್ ಪಲಾವ್ ಮಾಡಿಕೊಡು ಅಥವಾ ವೆಜ್ ಬಿರಿಯಾನಿ ಮಾಡಿಕೊಡು ಅಂತ ತುಂಬ ದಿನದಿಂದ ಕೇಳ್ತಿದ್ರು. ಸೊ ನನಗೂ ಟೈಮ್ ಇರಲಿಲ್ಲ. ನನಗೂ ಇವಾಗ ಆಫೀಸಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಆಗ್ತಿದೆ. ಅದರಿಂದ ನಾಳೆ ಮಾಡ್ಕೊಡ್ತೀನಿ, ನಾಡಿದ್ದು ಮಾಡ್ಕೊಡ್ತೀನಿ ಅಂತ ಮುಂದಾಗ್ತಾನೆ ಇದ್ದೆ. ಬಟ್ ಫೈನಲಿ ಇವತ್ತು ಮಾಡೋಣ ಅಂತ ಡಿಸೈಡ್ ಆಗಿದ್ದೀನಿ. ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದೆ. ಇವತ್ತು ಕೂಡ ನನಗೆ ತುಂಬ ಕೆಲಸ ಇದೆ. ಬಟ್ ಸ್ಟಿಲ್ ತುಂಬ ಸಲ ಕೇಳಿದ್ರು ಅಂತ ಟೈಮ್ ಮಾಡ್ಕೊಂಡು ಮಾಡೋಣ ಅಂದ್ಕೊಳ್ತಿದ್ದೀನಿ. ಬನ್ನಿ, ನಾನು ನಿಮಗೆ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಓಕೆನಾ? ಸೊ ಇನ್ನೂ ಬೆಟರಾಗಿ ನಿಮ್ಗೆ ಏನಾದರೂ ಗೊತ್ತಿತ್ತಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಬನ್ನಿ, ನಾನು ಇಲ್ಲಿ ಫಸ್ಟು ಒಂದು ಬೌಲ್ನ ತೊಗೊಂಡಿದ್ದೀನಿ. ಬೌಲ್ನ ತೊಗೊಂಡು ಮೊಸರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೊಸರು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಇದು ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಕಲರಿಗೋಸ್ಕರ ಅರಿಶಿನ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ಕೊಬೇಕು, ಓಕೆನಾ? ಸೊ ಸ್ವಲ್ಪ ಹಾಕ್ಕೊಂಡು ಇದನ್ನೆಲ್ಲ ಫಸ್ಟು ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ತರಕಾರಿ ಹಾಕಬೇಕು. ನಾನಿಲ್ಲಿ ತರಕಾರಿ ಹಾಕ್ಕೊಂಡಿದ್ದೀನಿ ನೋಡಿ. ನಾನು ಯಾವ ತರಕಾರಿನ ಹಾಕ್ಕೊಂಡಿದ್ದೀನಿ ಅಂದರೆ ಬೀನ್ಸು, ಆಲೂಗೆಡ್ಡೆ ಮತ್ತು ಕಾಲಿಫ್ಲವರ್ ಹಾಕ್ಕೊಂಡಿದ್ದೀನಿ, ಮತ್ತು ದೊಡ್ಡ ಮೆಣಸಿನ್ಕಾಯಿ, ಏನಂತಾರೆ ಅದು, ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ, ಮತ್ತು ಬಟಾಣಿ ಕಾಳನ್ನ ಹಾಕ್ಕೊಂಡಿದ್ದೀನಿ. ನೀವು ಕ್ಯಾರೆಟ್ನ ಕೂಡ ಆ್ಯಡ್ ಮಾಡ್ಕೊಬೋದು. ಬಟ್ ನನ್ನ ಹತ್ರ ಕ್ಯಾರೆಟ್ ಖಾಲಿ ಆಗಿತ್ತಂತ ಇಷ್ಟನ್ನೇ ಹಾಕಿ ಇದನ್ನು ಫುಲ್ಲು ಮಿಕ್ಸ್ ಮಾಡಿ ಮೊಸರು ಜೊತೆ ಒಂದು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗೋಕ್ಕೆ ಬಿಡಬೇಕು. ನೋಡಿ, ಇದನ್ನು ನಾನು ಇವಾಗ ಮ್ಯಾರಿನೇಟ್ ಹಾಕೋದಕ್ಕೆ ಸ್ವಲ್ಪ ಟೈಮ್ ಇಟ್ಬಿಡ್ತೀನಿ. ಅಲ್ಲಿವರೆಗೂ ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ನೆಕ್ಸ್ಟು. ಇದಿಷ್ಟನ್ನು ಯೂಶ್ವಲಿ ನಾವು ಪಲಾವ್ ಒಗ್ಗರಣೆ ಹಾಕೋದಕ್ಕೆ ಏನು ತೊಗೊಳ್ತೀವಲ್ಲ, ಅಷ್ಟೊಂದು ತೊಗೊಬೇಕು. ಇಲ್ಲಿ ಚಕ್ಕೆ ತೊಗೊಂಡಿದ್ದೀನಿ, ಲವಂಗ ಮತ್ತು ಜೀರಿಗೆ ಮತ್ತು ಪಲಾವ್ ಎಲೆ ತೊಗೊಂಡಿದ್ದೀನಿ. ಹಾಗೆ ಒಂದು ಸೈಡಲ್ಲಿ ನೀವು ಆನಿಯನ್ನ ಕಟ್ ಮಾಡಿ ಇಟ್ಕೊಬೇಕು. Welcome.
Thank you.
So Sunil ಅವರು ಬಂದರು. ಚಿನ್ನಿ, ನಾನು ನಿಂಗೋಸ್ಕರ ಏನೋ ಮಾಡ್ತಿದ್ದೀನಿ.
ಏನು ಮಾಡ್ತಿದ್ದೀಯಾ?
ಏನಂತ ಗೆಸ್ ಮಾಡು.
ನನ್ನ ಫೇವ್ರೇಟಾ, ನಿನ್ನ ಫೇವ್ರೇಟಾ?
ನಿನ್ನ ಫೇವ್ರೇಟ್.
ನನ್ನ ಫೇವ್ರೇಟು ರೊಟ್ಟಿ ಪಲ್ಯ ಮಾಡಿದೀಯಾ?
ಇಲ್ಲ. ರೊಟ್ಟಿ ಪಲ್ಯ ಒಂದೇನಾ ನಿನ್ನ ಫೇವ್ರೇಟು?
ತುಂಬ ಇದೆ, ಅದಕ್ಕೆ ಕನ್ಫ್ಯೂಸ್ ಆಗ್ತಾ ಇದೆ.
ನೀನು ಹೇಳೋಷ್ಟ್ರೊಳಗೆ ನಾನೇ ಹೇಳ್ಬಿಡ್ತೀನಿ.
ಪಲಾವ್ ಮಾಡಿದೀಯಾ?
ಮಾಡ್ತಾ ಇದ್ದೀನಿ, ಇನ್ನೂ ಮಾಡಿಲ್ಲ.
ಓಹೋ, ಯಾವ ಪಲಾವು?
ವೆಜ್ ಪಲಾವ್.
ವೆಜ್ ಪಲಾವ್. ನಾನು ವೆಜಿಟೇರಿಯನ್, ಮತ್ತೆ ವೆಜ್ ಪಲಾವ್ ಮಾಡಬೇಕಲ್ಲ.
ಓಕೆ. ಸೊ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಶುಂಠಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಳ್ತಿದ್ದೀನಿ. ಮೆಣಸಿನ್ಕಾಯಿ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ನೀವು ಖಾರ ತಿನ್ನೋದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಯಾಕಂದರೆ ಆಲ್ರೆಡಿ ನಾವು ಅದು ಮ್ಯಾರಿನೇಟ್ ಮಾಡಬೇಕಿದ್ರೆ ಸ್ವಲ್ಪ ಖಾರದ ಪುಡಿ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಫಸ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಅದಾದಮೇಲೆ ನಾನು ಏನೇನು ಸ್ಪೈಸಸ್ ಹೇಳಿದ್ನಲ್ಲ, ಅದಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಏಲಕ್ಕಿನ ಸ್ವಲ್ಪ ಆ್ಯಡ್ ಮಾಡ್ಕೊಬೇಕು, ಆಯಿತಾ? ನಾನು ಆವಾಗಲೇ ಹೇಳೋದು ಮರ್ತುಬಿಟ್ಟೆ. ಇದನ್ನು ಹಾಕ್ಕೊಬೇಕು. ನೆಕ್ಸ್ಟು ಆನಿಯನ್ನ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊಬೇಕು. ಸೊ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನಾವು ಮ್ಯಾರಿನೇಟ್ ಮಾಡಿರ್ತೀವಲ್ಲ, ಅದನ್ನು ಹಾಕಿ ಅದನ್ನು ಬೇಯಿಸ್ಕೊಬೇಕು. ಸ್ವಲ್ಪ ಕವರ್ ಮಾಡಿ ಬೇಯಿಸ್ಕೊಳ್ಳಿ, ಅದೆಲ್ಲ ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ಅಲ್ಲಿವರೆಗೂ ಏನಪ್ಪ ಅಂದರೆ, ಒಂದು ಸೈಡು ಅನ್ನನ ಇಲ್ಲಿ ಕುದಿಯೋದಕ್ಕೆ ಇಟ್ಟಿದ್ದೀನಿ ನಾನು. ಅನ್ನನ ತೆಗೆದು ದಮ್ ಕಟ್ಬಿಟ್ಟು ಮಾಡ್ತೀನಿ, ಓಕೆನಾ? ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಒಂದು 60% ಬೇಯೋಷ್ಟು ನೋಡ್ಕೋತಿರ್ಬೇಕು. ಜಾಸ್ತಿ ಬೇಯಿಸ್ಕೋಬೇಡಿ, ಆಮೇಲೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ನಾವು ಅದು ಮಸಾಲ ಏನು ರುಬ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಆಲ್ಮೋಸ್ಟು 90% ತರಕಾರಿ ಬೆಂದಿರಬೇಕು. ಆವಾಗ ನಾವು ಬೇಯಿಸ್ಕೊಂಡಿರೋ ಅನ್ನನ ಹಾಕಬೇಕು, ಓಕೆನಾ? ಇದು ನಾವಿದು ಏನು ಅನ್ನ ಬೇಯಿಸ್ಕೊಂಡಿದ್ದೀವಲ್ಲ, ನೋಡಿ, ಇದು ಒಂದು 60% ಅಷ್ಟು ಆಗಿದೆ. ಇದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಅದಾದಮೇಲೆ ಒಂದು 15 ನಿಮಿಷ ಸಿಮ್ಮಲ್ಲಿಟ್ಟು, ಅಂದರೆ ತುಂಬ ಕಮ್ಮಿ ಉರಿಲಿಟ್ಟು ಬಿಟ್ಬಿಡಬೇಕು. ಸೊ ಅದರಿಂದ ಬೇಯ್ಕೊಳ್ಳುತ್ತದೆ. ಈ ಥರ ಫುಲ್ಲು ಸ್ಪ್ರೆಡ್ ಮಾಡಬೇಕು. ಸೊ ಅದನ್ನು ಮಿಕ್ಸ್ ಮಾಡಬೇಕು ನೀವು ದಮ್ ತೆಗೆದ್ಮೇಲೆ. ಈ ಥರ ಆಗುತ್ತೆ. ಉಡಿ ಉಡಿಯಾಗಿರಬೇಕು ನೋಡಿ. ಇದು ಉಡಿ ಉಡಿಯಾಗಿದೆ, ಮುದ್ದೆ ಥರ ಆಗಿಲ್ಲ. ನೀವು ಜಾಸ್ತಿ ನೀರು ಹಾಕಿದ್ರೆ ಅಥವಾ ತುಂಬ ಹೊತ್ತು ಬಿಟ್ಟರೆ ಈ ಥರ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಸೊ ನೀವು ಕರೆಕ್ಟ್ ಟೈಮಿಗೆ ನೋಡಿಕೊಂಡು ತೆಗೀರಿ. ನೋಡೋಣ, ಸುನೀಲ್ ಕುತ್ಕೊಂಡಿದ್ದಾರೆ ಇಲ್ಲಿ. ಸೊ ಕೇಳೋಣ ಅವ್ರ ಹತ್ರ ಟೇಸ್ಟ್ ಹೆಂಗಿದೆ ಅಂತ. ಫಸ್ಟ್ ಹಾಕ್ಕೊಡ್ತೀನಿ. ಹಾಕೊಟ್ಟಿದ್ದೀನಿ.
ಸ್ವಲ್ಪ ರೈತಾನು ಹಾಕು.
ಹಾಕಿದ್ದೀನಿ. ಸುನೀಲ್ ಅವರೇ, ತಿಂದುಬಿಟ್ಟು ಹೇಳಿ ಹೆಂಗಿದೆ.
ಎಸ್.
ತುಂಬ ದಿನದಿಂದ ಕೇಳ್ತಿದ್ರಿ ಮಾಡಿಕೊಡು ಅಂತ.
ಹ್ಞೂ.
ಚೆನ್ನಾಗಿಲ್ಲ ಅಂದರೂ ಚೆನ್ನಾಗಿದೆ ಅನ್ಬೇಕು, ಆಯಿತಾ?
ಹಂಗೇನು ಕಟ್ಟುಪಾಡೇನು ಬಿದ್ದಿಲ್ಲ, ಬಟ್ ಹೇಳ್ತೀನಿ.
ಓಕೆ, ನಿಜ ಹೇಳಬೇಕು.
ಸಕ್ಕತ್ತಾಗಿ ಬಂದಿದೆ.
ಚೆನ್ನಾಗಿದೆಯಾ?
ಅದ್ಭುತ. ಹ್ಞೂ.
ಸೊ ಯೂಶ್ವಲಿ ಏನು ಗೊತ್ತಾ ಸುನೀಲ್, ಉಪ್ಪು ಸರಿ ಇಲ್ಲ, ಖಾರ ಸರಿ ಇಲ್ಲ ಅಂತ ಅವಾಗವಾಗ ಅಂತಿರ್ತಾರೆ. ಬಟ್ ಇವತ್ತೇನೋ ಚೆನ್ನಾಗಿದೆ ಅಂತಿದ್ದಾರೆ, that means ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದೀನಿ ಅಂತ. ಸೊ ನೀವು ಟ್ರೈ ಮಾಡಿ. ಬೇಕಿದ್ರೆ ತಿನ್ಬೇಕಿದ್ರೆ ನಿಂಬೆಹಣ್ಣು ಹಿಂಡ್ಕೊಳ್ಳಿ, ಇನ್ನೂ ಸ್ವಲ್ಪ ಟೇಸ್ಟ್ನ ಎನ್ಹಾನ್ಸ್ ಮಾಡುತ್ತೆ, ಓಕೆನಾ? ಸೊ ಇವಾಗ ನಾನು ತಿಂತೀನಿ. ತಿಂದ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಓಕೆ, ಸುನೀಲ್ ತಿನ್ನಿಸ್ತಿದ್ದಾರೆ, ನೋಡೋಣ.
ನಿಜವಾಗ್ಲೂ ಖಾರ ಖಾರವಾಗಿ ಚೆನ್ನಾಗಾಗಿದೆ. ನಮಗೆ ಖಾರ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಎಕ್ಸ್ಟ್ರಾ ಖಾರ ಹಾಕ್ಕೊಂಡಿದ್ದು. ಸಖತ್ತಾಗಿದೆ. ಇವಾಗ ಯಾರು ಕ್ಯಾಪ್ಸಿಕಮ್ ಅಷ್ಟು ಇಷ್ಟ ಆಗಲ್ಲ ಅನ್ನೋರು ಕ್ಯಾಪ್ಸಿಕಮ್ನ ಸ್ಕಿಪ್ ಮಾಡಿ. ಇಲ್ಲಪ್ಪ ನಮಗೆ ಓಕೆ ಇಷ್ಟ ಆಗುತ್ತೆ ಅನ್ನೋರು ನೀವು ಹಾಕ್ಕೊಬೋದು. ಬಟ್ ಸಖತ್ತಾಗಿದೆ, ಒಂದ್ಸಲ ಟ್ರೈ ಮಾಡಿ, ಓಕೆನಾ? ಏನು ಗೊತ್ತಾ, ಸೊ ಊಟ ಎಲ್ಲ ಮಾಡಿ ಮುಗಿಸ್ತು, ಎಲ್ಲ ಆಯಿತು. ನನಗೆ ಸಡನ್ನಾಗಿ ನಮ್ಮ ಮಮ್ಮಿನ ನೋಡಬೇಕಂತ ಅನ್ನಿಸ್ತು. ಯಾಕಂದರೆ ನಮ್ಮ ಮಮ್ಮಿಗೆ ಪಲಾವ್ ಅಂದರೆ ತುಂಬ ಇಷ್ಟ. ನಂಗೆ ಹೋಗ್ಬೇಕು ಅನ್ನೋ ಪ್ಲಾನ್ ಏನಿರಲಿಲ್ಲ, ಬಟ್ ಪಲಾವ್ ತಿಂದಾದಮೇಲೆ ನನಗೆ ಸಡನ್ನಾಗಿ ನಮ್ಮಮ್ಮ ನೆನಪು ಬಂದುಬಿಟ್ರು. ಅದಕ್ಕೆ ಅವ್ರನ್ನ ಹೋಗಿ ಇವಾಗ ಮಾತಾಡ್ಸ್ಕೊಂಬರೋಣ ಅಂತ ಹೋಗ್ತಿದ್ದೀನಿ. ಇವಾಗ ಟೈಮ್ ಎಷ್ಟು ಗೊತ್ತಾ? ನೈಟು ರಾತ್ರಿ 9:50 ಆಗಿದೆ ಆ್ಯಕ್ಚುಲಿ ಆಲ್ರೆಡಿ. ಇಲ್ಲಿಂದ ತುಂಬ ಹತ್ರ ಇದೆ. ಇಲ್ಲಿಂದ ಒಂದು 7 ಕಿಲೋಮೀಟ್ರ್ ಅಷ್ಟೇ ಇದೆ. ಅದರಿಂದ ನಾನು ಸುನಿಲ್ ಇಬ್ಬರು ಹೋಗಿ ಬಂದುಬಿಡ್ತೀವಿ. ಕೆಲವೊಂದು ಸಲ ಆಗುತ್ತಲ್ವಾ, ಅಲ್ಲೇ ಹುಟ್ಟಿ ಬೆಳೆದು ಜೊತೆಗೆ ಇರ್ತೀವಿ, ಸಡನ್ನಾಗಿ ಮದುವೆ ಆಗಿ ಬಂದಿರ್ತೀವಿ, ಮಿಸ್ ಮಾಡ್ಕೊಳ್ತೀವಿ. ನನಗೇನೋ ಗೊತ್ತಿಲ್ಲ, ಫುಲ್ ಎಮೋಷ್ನಲ್ ಆಗುತ್ತಿದ್ದೀನಿ. ಹೋಗಿ ನಮ್ಮ ಮಮ್ಮಿನ ಮಾತಾಡಿಸ್ಬೇಕು, ನೋಡೋಣ. ಅಲ್ಲಿ ಹೋದ್ಮೇಲೆ ಆದರೆ ಒಂದು ಕ್ಲಿಪ್ ತೊಗೊಳ್ತೀನಿ, ಇಲ್ಲ ಅಂದರೆ ಇಲ್ಲ. ಯಾಕಂದರೆ ನಮ್ಮ ಮಮ್ಮಿ ಅಷ್ಟೊಂದು ಇಷ್ಟ ಆಗೋದಿಲ್ಲ ನನ್ನ ಕ್ಲಿಪ್ಪೆಲ್ಲ ತೆಗ್ದು ಹಾಕೋದು, ವೀಡಿಯೋ ಹಾಕೋದು. ಅಂದರೆ ನಾನು ವೀಡಿಯೋ ಮಾಡಿದ್ರೆ ಅಂತಲ್ಲ, ಅವ್ರನ್ನ ವೀಡಿಯೋದಲ್ಲಿ ಹಾಕೋದು ಅವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಅಷ್ಟೇ ಹೋಗ್ತಾ ಇದ್ವಿ. ಇವಾಗ ನಾನು ಸುನಿಲ್ ಹೊರಡಬೇಕು, ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಹೊರಡ್ತಿದ್ದೀವಿ ಇವಾಗ. ಸೊ ಬಂದು ಮನೆ ಹತ್ರ. ರಾಣಿ ರಾಣಿ ನಡಿ ಆ ಕಡೆ. ನಮ್ಮನ್ನು ಯಾರು welcome ಮಾಡ್ತಿದ್ದಾರೆ ನೋಡಿ. ರಾಣಿ ಬೇಬಿ ಬೇಬಿ.
ಅಲ್ಲ ಬಂತಲ್ಲ ಕೊಂಡ್ಕೋದಲ್ಲ ಅದಕ್ಕೆ.
ನಾನಿದೇನು ಹಿಂಗಂತವಳಲ್ಲ ಅಂತ ನನಗೆ ಭಯ ತಗೊಳ್ಳಿಲ್ಲ.
ಮೋನಿ ಬರ್ತಂತಲ್ಲ ಅದಕ್ಕೆ.
ಮೋದಿ ಮೋದಿ ನಿನ್ ಮಗ್ಳೆಲ್ಲ ಇತ್ತು ತಾನೇ?
ನನ್ನ ಮಗಳಲ್ಲೇ ಇತ್ತು.
ಎಲೆ ಬೀಳಕ್ ಸ್ಟಾರ್ಟ್ ಆಗಿದೆ.
ಯಾರೋ ಒಂದು.
ಹ್ಞೂ, ಜಗಳ ಆಯ್ತವ್ರು.
ಹೇಳಿದ್ದೆ ಅಲ್ವಾ?
ಅಯ್ಯೋ, ನನಗೆ ನಾನು ಇದು.
ಆಗಿರುತ್ತೆ. ನನ್ನ ಕಲರ್ ನೋಡಿ, ನಮ್ಮ ಮಮ್ಮಿ ಕಲರ್ ನೋಡಿ. ನಮ್ಮ ಮಮ್ಮಿಲಿ ಒಂಚೂರು ಕಲರ್ ಇದ್ಬಿಟ್ಟಿದ್ರು ಬೆಳ್ಳಗಾಗ್ಬಿಡ್ತಿದ್ದೆ ನಾನು. ಓಕೆ ಮಮ್ಮಿ, ಟಾಟಾ.
ಬರ್ತೀರಂದ್ರೆ.
ನೀನು ಏನಾದರೂ ಮಿಸ್ ಮಾಡ್ಕೋತೀಯ ಅಂದ್ರೆ ಹೇಳು, ಟಕ್ ಅಂತ ಬಂದ್ಬಿಡ್ತೀನಿ.
ಸರಿ, ಅಂಗಡಿ ಎಲ್ಲಾರು ತೆಗ್ದಿರ್ ಒಂದ್ ಸೀರೆ ತಗೊಂಡ್ ಬಂದು ನಾನು ಹೋಗ್ತಾನಿಲ್ಲ ಅವ್ರು ಬಂದು ಹೋಗ ಮನೆಗೆ.
ಬನ್ನಿ ಮೇಡಮ್, ಹೋಗೋಣ.
ಸರಿ, ಫೋನ್ ಮಾಡ್ತೀನಿ.
ಬಾಯ್.
ಟಾಟಾ. ಆ್ಯಕ್ಚುಲಿ ಏನಂದರೆ ಕೆಲಸ ಮಾಡ್ತಿದ್ದೆ ನಾನು, ಬಟ್ ಮಮ್ಮಿ ನೋಡಬೇಕಂತ ಅನ್ನಿಸ್ತಂತ ಹಾಗೆ ಹೋಗಿಬಿಟ್ಟೆ. ಹಾಗೆ ನಾವು ಊರಿಗೆ ಹೋಗ್ತಿದ್ದೀವಿ ನಾಳೆ, ಒಂದು ಫಂಕ್ಷನ್ ಇದೆ, ಬರ್ಡೇ ಫಂಕ್ಷನ್ನು. ಸೊ ಅದಕ್ಕೋಸ್ಕರ ಹೋಗ್ತಿದ್ದೀವಿ. ಡ್ರೆಸ್ ಎಲ್ಲ ಪ್ಯಾಕ್ ಮಾಡಬೇಕಂತ ಇಲ್ಲಿ ಹಾಗೆ ಇಟ್ಟು ಹೋಗಿದ್ದೆ, ಇಲ್ಲಿ ಹಾಗೆ ಇಟ್ಟು ಹೋಗಿದ್ದೀನಿ. ನಾನು ಇದೇ ಡ್ರೆಸ್ ಹಾಕ್ಕೊಳ್ತಿರೋದು. ಇದು ಶರಾರ ಸೆಟ್ಟು, ನಾನು ನಿಮಗೆ ತೋರಿಸ್ತೀನಿ ಅದನ್ನು, ಓಕೆನಾ? ನೋಡಿ, ನಮ್ಮ ಮಮ್ಮಿ ನೋಡಬೇಕು ಅಂತ ಅನ್ನಿಸ್ತು ಅಂದ್ಬಿಟ್ಟು ನಾನು ಎಲ್ಲನೂ ಅರ್ಧಕ್ಕೆ ಬಿಟ್ಟು ಹಾಗೆ ಹೋಗಿದ್ದೆ. ಫೈನಲಿ ನೋಡ್ಕೊಂಬಂದೆ, ಖುಷಿ ಆಯಿತು. ಕೆಲವೊಂದು ಸಲ ತುಂಬ ಡೀಪಾಗಿ ಮಿಸ್ ಮಾಡ್ಕೊಳ್ತಿರ್ತೀನಿ, ಬಟ್ ಯಾ, ಏನು ಮಾಡೋಕ್ಕಾಗಲ್ಲ, ಅಭ್ಯಾಸ ಮಾಡ್ಕೊಬೇಕು. ಬಟ್ ನನಗೇನಂತಂದರೆ ಹಂಗಾಗೋದಿಲ್ಲ, ನೋಡ್ಬೇಕನ್ನಿಸ್ತಾ ಹೋಗಿ ನೋಡ್ಕೊಂಡು ಬಂದುಬಿಡ್ಬೇಕು. ಸೊ ಬನ್ನಿ ಸುನಿಲ್ನ ಕೇಳೋಣ ಹೆಂಗೆ ಅನ್ನಿಸ್ತು ಕರ್ಕೊಂಡೋಗಿ ಬಂದಿದ್ದು ಅಂತ. ಅವರೇನೋ ಯೋಚನೆ ಮಾಡ್ತವ್ರು ಹೊರಗಡೆ ನಿಂತ್ಕೊಂಡು. ಇಲ್ಲಿ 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 ಈ ಕಡೆ ತಿರ್ಕೊಳ್ಳಿ.
ಹೇಳ್ರಿ.
Thank you ಕರ್ಕೊಂಡು ಹೋಗಿದ್ದಕ್ಕೆ. ಅದು 10 ಗಂಟೆಯಲ್ಲಿ ರಾತ್ರಿ.
ಅದು ನನ್ನ ಕರ್ತವ್ಯ. ಪರವಾಗಿಲ್ಲ. ಏನು ರಾತ್ರಿ 10 ಗಂಟೆಗೆ ಏನಾಯ್ತು? 3 ಗಂಟೆ ಕರ್ಕೊಂಡು ಹೋದಂಗೆ ಮಾಡ್ತೀನಿ.
ಅಲ್ಲ ಹೇಳಿದೆ, ನಿಮಗೇನು ತೊಂದರೆ ಇಲ್ಲ ಅಲ್ವಾ ಕರ್ಕೊಂಡು ಹೋಗಿದ್ದಕ್ಕೆ?
ಪರವಾಗಿಲ್ಲ. ಇಲ್ಲ.
ಮೊರೆವರ್ ನಾನು ಅವ್ರಿಗೆ ರೇಗಿಸ್ತಿದ್ದೀನಿ ಅಷ್ಟೇ. ನಾನು ಯಾವಾಗಲೇ ನೋಡಬೇಕು ಅಂದ್ರೂ ನನಗಿಂತ ಫಸ್ಟೇ ನಾನು ಏನಾರು ಅಲ್ಲ ನಮ್ಮ ಮಮ್ಮಿ ಅಂತ ಮಾತು ಎತ್ತರ ಸಾಕು ನೋಡ್ಬೇಕು ಅನಿಸ್ತಿದೆ, ಯಾವಾಗ ಕರ್ಕೊಂಡು ಹೋಗ್ತೀನಿ ಅಂತಾರೆ. So thanks for that.
Always at your service, my majesty.
Of course you have to.
Yeah.
So ಹೋಗಿ ಬಂದು ವಾಕ್ ಮಾಡ್ತೀನಿ ಅಂತ ಮಾಡ್ತಿದ್ದಾರೆ. ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ಬೇಕು ಅಂತ ಅಂದ್ಕೊಳ್ತಿದ್ದೀನಿ. ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದ್ದರೆ ಗೊತ್ತಿದೆಯಲ್ಲ, ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಅಲ್ಲಿ ಬರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ನಾನು ಯಾವುದೇ ವಿಡಿಯೋನ ಪೋಸ್ಟ್ ಮಾಡಿದ್ರು ಮೊದಲು ನಿಮಗೆ ಬರುತ್ತೆ. Okay, see in the next video. Next video ಏನಾಗಿರುತ್ತಪ್ಪ ಅಂದರೆ, ನಾನು ಹೇಳಿದ್ನಲ್ಲ ಒಂದು ಬರ್ಡೇ ಪಾರ್ಟಿಗೆ ಹೋಗ್ತಿದ್ದೀನಿ ಅಂತ, ಅದನ್ನು ಆಲ್ಮೋಸ್ಟ್ ಅಂದರೆ ಆದಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾನಂತೂ ಫುಲ್ ಬ್ಯುಸಿ ಇರ್ತೀನಿ. ಅದು ನಮ್ಮ ಅಕ್ಕನ ಮಗಳ ಬರ್ಡೇ, ಅಂದರೆ ಕಸಿನ್ ಅದೇ. ಸ್ವಲ್ಪ ಬ್ಯುಸಿ ಇರ್ತೀನಿ. ನಮ್ಮದೊಂಥರ ಅಮ್ಮ ಮನೆ ಕಡೆ ತುಂಬ ಚಿಕ್ಕ ಕುಟುಂಬ. ಸೊ ಅಷ್ಟರಲ್ಲೇ ಯಾರ್ಯಾರು ಏನೇನಾಗುತ್ತೆ ಅದನ್ನು ಮಾಡ್ಕೊಬೇಕಲ್ವ. ಸೊ ಹಾಗೇನಾದರೆ ಎಲ್ಲ ಆಲ್ರೆಡಿ ಒಪ್ಪಿಸ್ಬಿಟ್ಟಿದ್ದಾಳೆ ಯಾರ್ಯಾರಿಗೆ ಏನೇನು ಅಂತ ಹೇಳಿ. ಅಂದರೆ ಅಡುಗೆ ಮಾಡೋರು, ಫೋಟೋಗ್ರಾಫರ್, ಡೆಕೋರೇಷನ್ ಎಲ್ಲರೂ ಬಂದಿರ್ತಾರೆ. ನಾವಂಥದ್ದೇನಿಲ್ಲ, ಜಸ್ಟ್ ರೆಡಿ ಆಗಿಬಿಟ್ಟು ಆ ಕಡೆಯಿಂದ ಈ ಕಡೆಯಿಂದ ಓಡಾಡೋದು. ಬಾಯ್ ಅಂತ ಹೇಳ್ಬಿಟ್ಟು ಇಷ್ಟೊಂದೆಲ್ಲ ಮಾತಾಡ್ತಿದ್ದೀನಿ, ಬಟ್ it's okay ಅನಿಸುತ್ತೆ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಇದಾಗಿರುತ್ತೆ ಮುಂದಿನ ವೀಡಿಯೋ, ನಮ್ಮ ಅಕ್ಕನ ಮಗಳದು ಬರ್ಡೇ ಪಾರ್ಟಿ. ನಾನು ಆದಷ್ಟು ಇನ್ಫಾರ್ಮೇಷನ್ನ ಕೂಡ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲಿ, ಏನು, ಯಾವಾಗ ಅಂತೆಲ್ಲನೂ ಅದೇ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ, ಓಕೆನಾ? ಸೊ ನನ್ನ ಫ್ಯಾಮಿಲಿ ಎಲ್ಲನೂ <laughs> ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ, ನಮ್ಮಪ್ಪ ಅಮ್ಮ ಎಲ್ಲರೂ.
ಟ್ರೈ ಮಾಡ್ತೀನಿ ತೋರಿಸೋದಕ್ಕೆ. ಆ ಒಂದು ವಿಡಿಯೋದಲ್ಲಿ ನಂದು ಇರೋ ಚಿಕ್ಕ ಕುಟುಂಬದಲ್ಲಿ ಎಲ್ಲರೂ ಆಲ್ಮೋಸ್ಟ್ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ನಿಮಗೆ, ಖಂಡಿತವಾಗ್ಲೂ ನಾನು ಆಗಲೇ ಹೇಳ್ದಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಟಾಟಾ, ಬಾಯ್ ಬಾಯ್.